ಗುರುಮಠಕಲ್ ಶಾಸಕ ಶರಣಗೌಡ ಕಂದಕೂರು ಅವರು ಗಣೇಶನಿಗೆ ವಿಶೇಷ ಪೂಜೆ ಸಲ್ಲಿಸಿದರು. ಯಾದಗಿರಿ ನಗರದ ಅಂಭಾ ಭವಾನಿ ಮಂದಿರದ ಮುಂಭಾಗದಲ್ಲಿ ಹಿಂದೂ ಮಹಾಗಣಪತಿ ಮೂರ್ತಿ ಪ್ರತಿಷ್ಠಾಪನೆ ಮಾಡಲಾಗಿದ್ದು, ನಿತ್ಯವೂ ಶ್ರೀ ಗಣೇಶನಿಗೆ ಮಹಾಮಂಗಳಾರತಿ ಹಾಗೂ ವಿಶೇಷ ಪೂಜೆ ಹಾಗೂ ಅನ್ನದಾಸೋಹ ಸೇವೆ ಕಾರ್ಯಕ್ರಮ ಮಾಡಿಕೊಂಡು ಬರಲಾಗುತ್ತಿದ್ದು, ಇಂದು ಗುರುಮಠಕಲ್ ಶಾಸಕ ಶರಣಗೌಡ ಕಂದಕೂರು ಅವರು ಶ್ರೀ ಗಣೇಶನಿಗೆ ಪೂಜೆ ಸಲ್ಲಿಸಿ ಗಣೇಶನ ಕೃಪೆಗೆ ಪಾತ್ರರಾದರು. ಈ ವೇಳೆ ಜೆಡಿಎಸ್ ಜಿಲ್ಲಾಧ್ಯಕ್ಷ ಸುಭಾಷ್ ಕಟಕಟಿ ಹಾಗೂ ಅನೇಕ ಭಕ್ತರು ಇದ್ದರು.
ಮಹಾಗಣಪತಿಯಲ್ಲಿ ಬರುವ ಶನಿವಾರಕ್ಕೆ 21 ದಿನದ ಅದ್ದೂರಿ ಆ ಉತ್ಸವದಲ್ಲಿ ಬಹಳ ಐತಿಹಾಸಿಕವಾಗಿ ಇವತ್ತೊಂದು ನಮ್ಮ ಕುಟುಂಬದ ವತಿಯಿಂದ ಸುಮಾರು 5 ವರ್ಷದಿಂದ ನನ್ನ ಹಿರಿಯ ಸೋದರ ಮಲ್ಲಿಕಾರ್ಜುನ ರೆಡ್ಡಿ ಅವರ ಆಸೆಯಂತೆ ಪ್ರತಿ ವರ್ಷ ನಮ್ಮ ಕುಟುಂಬದಿಂದ ಸೇವೆ ಸಲ್ಲಿಸ್ತಕ್ಕಂಥದ್ದು ನಮ್ಮ ಸೌಭಾಗ್ಯ ಅಂತ ತಿಳ್ಕೊಂಡು ಹೇಳಬೇಕಾಗುತ್ತೆ. ನಾನು ಭಗವಂತನಲ್ಲಿ, ಗಣೇಶನಲ್ಲಿ ಪ್ರಾರ್ಥನೆ ಮಾಡಿದ್ದು ಅದು ನಮಗೋಸ್ಕರ ಏನಲ್ಲ. ಜಿಲ್ಲೆಯ ಜನತೆಗೆ ಈಗಾಗಲೇ ರೈತರಿಗೆ ಅನೇಕ ಬೆಳೆಗಳ ನಷ್ಟ ಆಗಿರ್ತಕ್ಕಂಥದ್ದಿದೆ. ಆ ಬೆಳೆಗಳಿಗೆ ಒಳ್ಳೆ ಸೂಕ್ತ ದರ ಏನಂತಂದ್ರೆ ಸರ್ಕಾರದಿಂದ ಕೊಡ್ತಕ್ಕಂಥ ಸದ್ಬುದ್ಧಿ ಕೊಡಲಿ. ಇವತ್ತು ಅನೇಕ ಜಿಲ್ಲೆಯಲ್ಲಿ ನಾವು ನೋಡ್ತಾ ಇದ್ದೀವಿ, ಗಣಪತಿ ಯಾವ ರೀತಿ ಇರಬೇಕು, ಎಲ್ಲಿದ್ರೆ ಜಿಲ್ಲೆಗೆ ಶೋಭೆ ಅಂತ ತಿಳ್ಕೊಂಡು ಇವತ್ತು ಹಿಂದೂ ಮಹಾಗಣಪತಿಯ ಎಲ್ಲ ಯುವಕ ಸ್ನೇಹಿತರು ತಾವು ತೋರಿಸ್ಕೊಟ್ಟಿದ್ದೀರಿ. ನಾನು ಒಂದನ್ನ ಬಹಳ ಹೆಮ್ಮೆಯಿಂದ ಹೇಳ್ಬೇಕಾಗಿದೆ, ಒಳಗಡೆ ಬರುವಾಗ ನಾನು ಅಯೋಧ್ಯೆ ನೋಡಿಲ್ಲ. ಇವತ್ತು ಒಳಗಡೆ ಬಂದಾಗ ನನಗ ಸಾಕ್ಷಾತ್ ಅಯೋಧ್ಯೆಯಲ್ಲೇ ನಾನು ಇದ್ದೀನಿ ಅನ್ನುವಂತ ಒಂದು ವೈಭವೀಕರಣ ಇವತ್ತು ಯುವಕ ಸ್ನೇಹಿತರು ತಾವೆಲ್ಲರೂ ಮಾಡಿರ್ತಕ್ಕಂಥದ್ದು ಇಡೀ ಯಾದಗಿರಿ ಜಿಲ್ಲೆಯ ಜನತೆ ಪರವಾಗಿ ತಮಗೆ ಮತ್ತೊಮ್ಮೆ ತುಂಬ ಹೃದಯದ ಧನ್ಯವಾದಗಳು ಹೇಳ್ತಾ, ಶನಿವಾರ ನಡೀತಕ್ಕಂಥ ಈ ಅದ್ದೂರಿ ಉತ್ಸವದಲ್ಲಿ ಇಡೀ ಯಾದಗಿರಿ ಜಿಲ್ಲೆಯ ಜನತೆ, ಯುವಕ ಸ್ನೇಹಿತರು ಎಲ್ಲರೂ ಪಾಲ್ಗೊಂಡು ಐತಿಹಾಸಿಕ ಕಾರ್ಯಕ್ರಮದಲ್ಲಿ ಎಲ್ಲರೂ ಶಾಂತ ರೀತಿಯಿಂದ ಭಾಗವಹಿಸಿ ಯಶಸ್ವಿಗೊಳಿಸಬೇಕಂತ ತಿಳ್ಕೊಂಡು ತಮ್ಮೆಲ್ಲರಲ್ಲಿ ಕಳಕಳಿಯ ಮನವಿ ಮಾಡುತ್ತಾ, ಮತ್ತೊಮ್ಮೆ ಎಲ್ಲ ಯುವಕ ಸ್ನೇಹಿತರಿಗೆ ನನಗೆ ಮತ್ತು ನನ್ನ ಕುಟುಂಬದವರಿಗೆ ಈ ಒಂದು ಅವಕಾಶ ಮಾಡಿಕೊಟ್ಟದಕ್ಕೆ ಮತ್ತೊಮ್ಮೆ ತಮಗೂ ತುಂಬ ಹೃದಯ ಧನ್ಯವಾದಗಳು. ಪ್ರತಿ ವರ್ಷ ಇದೇ ರೀತಿ ಏನಂತಂದ್ರೆ ಇನ್ನೂ ಯಶಸ್ವಿಯಾಗಿ ಈ ವಿಜೃಂಭಣೆ ರಾಜ್ಯ ಮಟ್ಟದಲ್ಲಿ ನಡೀಲಿ ಅಂತ ತಿಳ್ಕೊಂಡು ಹೇಳ್ತಾ, ಯಾಕಂತಂದ್ರೆ ನಮ್ಮ ರಾಜ್ಯ ಅಂದ್ರೆ ಶಾಂತಿಯ ತೋಟ. ಶಾಂತಿ ತೋಟದಾಗ ಸ್ವಲ್ಪ ಗದರಿಸ್ತಕ್ಕಂಥ ಕೆಲಸ ಏನಪ್ಪ ಅಂತಂದ್ರೆ ಇವತ್ತೇನು ರಾಜ್ಯದಲ್ಲಿ ನಡೀತಾ ಇದೆ. ಅದಕ್ಕೆ ವಿಘ್ನೇಶ್ವರ ಅವನು ಸಹ ಏನಪ್ಪ ಅಂತಂದ್ರೆ ಎಲ್ಲರಿಗೂ ಒಳ್ಳೇದು ಮಾಡ್ಲಿ ಅಂತ ತಿಳ್ಕೊಂಡು ಹೇಳ್ತಾ, ಮತ್ತೊಮ್ಮೆ ಯುವಕ ಸ್ನೇಹಿತರು ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.